ನಿಮ್ಮ ವಾಹನ ಸ್ವಚ್ಛವಾಗಿರ್ಬೇಕಾ? ಬನ್ನಿ.
ನಾವಿವತ್ತು ಭೇಟಿ ನೀಡ್ತಾ ಇದ್ವಿ ಮೂಡಲಗಿಯ ಟಾಪ್ ಶೈನ್ ಕಾರ್ ಮತ್ತು ಬೈಕ್ ವಾಶ್ ಸೆಂಟ್ರಿಗೆ. ಇಲ್ಲಿ ನೋಡ್ಬೋದು, ಈ ಬೈಕ್ ಮತ್ತು ಕಾರ್ ವಾಶ್ ಸೆಂಟ್ರಲ್ಲಿ ಎಲ್ಲ ರೀತಿಯ ವಾಹನಗಳನ್ನು ನಿಮಗೆ ಚಂದವಾಗಿ ಅಂದವಾಗಿ ವಾಶ್ ಮಾಡಿಕೊಡಲಾಗುತ್ತದೆ. ಇಲ್ಲೆಲ್ಲ ನೋಡ್ಬೋದು, ಕಾರ್ ಕೂಡ the best ಕ್ವಾಲಿಟಿಯ ಎಲ್ಲ ಮಷಿನ್ಗಳುಳ್ಳ ಇಲ್ಲಿ ಸೆಂಟ್ರ್ ಇದೆ. ಇಲ್ಲೆಲ್ಲ ನೋಡ್ಬೋದು ನೀವು, ಸ್ಪೆಷಲ್ ವಾಶ್ ಇಲ್ಲೆಲ್ಲ ನೋಡ್ಬೋದು. ಯಾಕಂದ್ರೆ ಈಗ ಮಳೆಗಾಲ, ಮಳೆಗಾಲದಲ್ಲಿ ಸಿಕ್ಕಾಪಟ್ಟೆ ರಸ್ತೆಯಲ್ಲಿ ಧೂಳು, ಗಾಡಿ ಅವೆಲ್ಲ ಕೂತಿರುತ್ತೆ. ಸ್ಪೆಷಲ್ ಶಾಂಪೂ ಮೂಲಕ ತಮ್ಮ ವಾಹನಗಳನ್ನು ಶೈನ್ ಹೊಡೆಯುವಂತೆ ತೊಳೆದು ಕೊಡಲಾಗುತ್ತದೆ. ಇದೆಲ್ಲ ನೋಡ್ಬೋದು ನೀವು, ಬಹಳ ವಿಶೇಷವಾದಂಥ ವಾಹನಗಳನ್ನು ಇಲ್ಲಿ ವಾಶ್ ಮಾಡಿ ಕೊಡಲಾಗುತ್ತದೆ. ನಾವು ಇಲ್ಲಿ ಭೇಟಿ ನೀಡಿದಾಗ ನಮಗೆಷ್ಟು ಸಾಧ್ಯವೋ ಅಷ್ಟು ವಾಹನಗಳನ್ನು ವಿಡಿಯೋ ಶೂಟಿಂಗನ್ನು ಮಾಡಿದ್ದೀವಿ. ಇವ್ರ ಕಡೆ ಸ್ಪೆಷಲ್ ಶಾಂಪೂ ಇದೆ. ಅಂದರೆ ಈಗ ಒಟ್ಟ ರಾಡಿ ಏನು ಹತ್ತಿರುತ್ತಲ್ಲ ಎಲ್ಲ ಕಡೆ, ಅದೆಲ್ಲ ತೊಳೆಯುವಂಥ ವಿಶೇಷವಾದಂಥ ಶಾಂಪೂವನ್ನು ಹಚ್ಚಿ ವಿಶೇಷವಾದ ಫೋಮನ್ನು ಕೂಡ ಇಲ್ಲಿ ಬಳಸಲಾಗುತ್ತದೆ. ಇಲ್ಲೆಲ್ಲ ನೋಡ್ಬೋದು, ರೆಡಿ ಆಯಿತು ನಮ್ಮ ವೆಹಿಕಲ್ಲು. ಇಲ್ಲಿ ನೋಡ್ಬೋದು, ಇಲ್ಲಿ ಸ್ಥಳದ ಮಾಹಿತಿ. ಇದು ಮೂಡಲಗಿಂದ ಗೋಕಾಕ್ ರಸ್ತೆ, ಇಲ್ಲಿ ಶಾಪ್ ಇದೆ. ಇದು ಗೋಕಾಕ್ ಹೋಗುವಂಥ ದಾರಿ. ಎಲ್ಲ ನೋಡ್ಬೋದು ಅವರು ಶಾಪ್ನ ವಿಳಾಸ. ಇಲ್ಲೂ ಕೂಡ ಆಫೀಸ್ ಕೂಡ ಇಲ್ಲಿ ನೋಡ್ಬೋದು. ಟಾಪ್ ಶೈನ್ ಅಂತ ಬೋರ್ಡ್ ಕೂಡ ಹಾಕಿದ್ದಾರೆ ಇಲ್ಲಿ. ಇಲ್ಲಿ ಸ್ಪ್ಲೆಂಡರ್ ಮತ್ತು ರಾಯಲ್ ಎನ್ಫೀಲ್ಡು ಮತ್ತು ಕಾರ್ ಕೂಡ ಇಲ್ಲಿ ವಾಶ್ ಮಾಡಿಕೊಡಲಾಗುತ್ತದೆ. ಬನ್ನಿ, ಬಂದೊಮ್ಮೆ ಇಲ್ಲಿ ತಮ್ಮ ವಾಹನಗಳನ್ನು ವಾಶ್ ಮಾಡಿಕೊಂಡು ಹೋಗಿ. ಸ್ಪೆಷಲ್ಲಾಗಿ ಎಲ್ಲ ಮೆಟೀರಿಯಲ್ಗಳು ಇಲ್ಲಿದ್ದಾವೆ. ಕಾರ್, ಬೈಕ್, ಇನ್ನಿತರ ಎಲ್ಲ ವೆಹಿಕಲ್ಗಳನ್ನು ಇಲ್ಲಿ ಸ್ವಚ್ಛವಾಗಿ ತೊಳೆದು ಕೊಡಲಾಗುತ್ತದೆ. ಸುಭಾಷ್ ಮತ್ತು ಸಂತೋಷ್ ಅವರನ್ನು ಸಂಪರ್ಕ ಮಾಡಿರಿ. ಸಂಪರ್ಕವನ್ನು ಕೂಡ ನಾವು ಕೊನೆಯಲ್ಲಿ ಹಾಕಿದ್ದೀವಿ. ನಮ್ಮ ಮೇಲೆ ಕೊಟ್ಟಿರ್ತಕ್ಕಂಥ ಡಿಸ್ಕ್ರಿಪ್ಷನಲ್ಲಿ ಕೂಡ ಎಲ್ಲಿ ಸ್ಥಳ ಎಲ್ಲಿ ಬರುತ್ತಂತ ಇಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಬಂದೊಮ್ಮೆ ನೋಡಿರಿ, ನಿಮ್ಮ ವೆಹಿಕಲನ್ನು ಬಳಸ್ರಿ. ಭಾರಿ ಪಾಶಾಗಿ ತೊಳಿತಾರೆ ಈಗ, ಅಚ್ಚುಕಟ್ಟಾಗೈತ್ರಿ ವರ್ಕ್ ಇದೆ. ತಾವು ಕೂಡ ಬಂದು ತಮ್ಮ ವಾಹನಗಳನ್ನು ಸ್ವಚ್ಛವಾಗಿ ಇಟ್ಕೊಳ್ಳಿ ಅಂತ ಹೇಳ್ತಾ ಇನ್ನೊಮ್ಮೆ ಇಲ್ಲಿ ನಾವು ಅಡ್ರೆಸ್ಸನ್ನು ತೋರಿಸ್ತಾ ಇದ್ದೀವಿ ನೋಡ್ರಿ. ಮತ್ತೊಮ್ಮೆ ಸ್ಥಳದ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ಇಲ್ಲಿ ನೋಡ್ರಿ, ಮೂಡಲ್ಗಿಯಿಂದ ಗೋಕಾಕ್ ರಸ್ತೆ ಇದು, ಮೂಡಲ್ಗಿಂದ ಬರ್ತದೆ. ಇಲ್ಲಿ ಆಫೀಸ್ ಅದ, ಜೊತೆಗೆ ಇಲ್ಲಿ ಗೋಕಾಕ್ ಹೋಗುವಂಥ ರಸ್ತೆ. ಮತ್ತೊಂದು ಸ್ಪೆಷಲ್ ಮಾಹಿತಿಯೊಂದಿಗೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಧನ್ಯವಾದಗಳು.